Hi friends, welcome to Talent Career Academy Vijayapura YouTube channel. ಇವತ್ತಿನ ವಿಡಿಯೋದಲ್ಲಿ ಜುಲೈ ಇಪ್ಪತ್ತಾರು ಮತ್ತು ಜುಲೈ ಇಪ್ಪತ್ತೇಳರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಚಾನಲ್ನ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ನಲ್ಲಿ ಯಾವ ಸಚಿವಾಲಯವು ಅತಿ ಹೆಚ್ಚು ಹಂಚಿಕೆಯನ್ನು ಪಡೆದಿದೆ ಎಂಬ ಪ್ರಶ್ನೆ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇತ್ತೀಚೆಗೆ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದರು. ಈ ಒಂದು ಮಂಡಿಸಿದ ಬಜೆಟ್ನಲ್ಲಿ ಯಾವ ಸಚಿವಾಲಯಕ್ಕೆ ಅತಿ ಹೆಚ್ಚು ಹಣವನ್ನು ಮೀಸಲಿಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ರಕ್ಷಣಾ ಸಚಿವಾಲಯ. Financial year two thousand twenty four ಹಾಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಒಟ್ಟು ನಲವತ್ತೇಳು ಪಾಯಿಂಟ್ ಆರು ಐದು ಟ್ರಿಲಿಯನ್ ವೆಚ್ಚವನ್ನು ಬಜೆಟ್ನಲ್ಲಿ ಮಂಡಿಸಲಾಗಿದೆ. ರಕ್ಷಣಾ ಸಚಿವಾಲಯವು ಅತಿ ಹೆಚ್ಚು ಹಂಚಿಕೆಯನ್ನು ಪಡೆದುಕೊಂಡಿದೆ. ಇದರ ನಂತರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯಕ್ಕೆ ಹಣವನ್ನು ಮೀಸಲಿಡಲಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಇವರು ಭಾರತವನ್ನು ಭಾರತದಲ್ಲಿ ಜುಲೈ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಸತ್ನಲ್ಲಿ ಬಜೆಟನ್ನು ಮಂಡಿಸಿದರು. ಇವರು ಸತತವಾಗಿ ಏಳನೇ ಬಾರಿಗೆ ಕೇಂದ್ರದಲ್ಲಿ ಹಣಕಾಸು ಸಚಿವಾಲಯದಿಂದ ಬಜೆಟನ್ನು ಮಂಡಿಸಿದ್ದಾರೆ. ಇನ್ನು ಅತಿ ಹೆಚ್ಚು ಬಜೆಟ್ ಬಜೆಟ್ನಲ್ಲಿ ಅತಿ ಹೆಚ್ಚು ಹಣವನ್ನು ಯಾವ್ಯಾವ ಸಚಿವಾಲಯಕ್ಕೆ ವಿನಿಯೋಗಿಸಿದ್ದಾರೆ ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಡಿಫೆನ್ಸ್ ಮಿನಿಸ್ಟ್ರಿಗೆ ಅಂದರೆ ರಕ್ಷಣಾ ಸಚಿವಾಲಯಕ್ಕೆ ಒಟ್ಟು ಆರು ಪಾಯಿಂಟ್ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಮೀಸಲಿಡಲಾಗಿದೆ. ಇನ್ನು Ministry of Road and Transport and ಹೈವೇಸ್ಗೆ two point seven eight lakh crore ರುಪೀಸನ್ನು ಮೀಸಲಿಡಲಾಗಿದೆ. ಅದೇ ರೀತಿಯಾಗಿ ಮೂರನೇದಾಗಿ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಅಂದರೆ ರೈಲ್ವೆ ಸಚಿವಾಲಯಕ್ಕೆ ಎರಡು ಪಾಯಿಂಟ್ ಐದು ಐದು ಲಕ್ಷ ಕೋಟಿ ರೂಪಾಯಿ ಹಣವನ್ನು ಮೀಸಲಿಡಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ದಿನವನ್ನು ರಾಷ್ಟ್ರೀಯ ಆದಾಯ ತೆರಿಗೆ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಜುಲೈ ಇಪ್ಪತ್ನಾಲ್ಕು, Option A is correct. ಎರಡು ಸಾವಿರದ ಹತ್ತರಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ನಾಲ್ಕನ್ನು ಭಾರತದಲ್ಲಿ ರಾಷ್ಟ್ರೀಯ ಆದಾಯ ತೆರಿಗೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ಎರಡು ಸಾವಿರದ ಹತ್ತರಲ್ಲಿ ಭಾರತದಲ್ಲಿ ಆದಾಯ ತೆರಿಗೆಯನ್ನು ಹೇರಿದ ಒಂದೂರ ಐವತ್ತನೇ ವಾರ್ಷಿಕೋತ್ಸವವನ್ನು ಗುರುತಿಸಲು ಕೇಂದ್ರ ಹಣಕಾಸು ಸಚಿವಾಲಯವು ಹಣಕಾಸು ಸಚಿವಾಲಯದ ಆದಾಯ ತೆರಿಗೆ ಇಲಾಖೆಯು ಜುಲೈ ಇಪ್ಪತ್ನಾಲ್ಕರನ್ನು ಆದಾಯ ತೆರಿಗೆ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿತು. ಜುಲೈ ಇಪ್ಪತ್ನಾಲ್ಕು ಹದಿನೆಂಟುನೂರ ಅರವತ್ತರಂದು ಸರ್ ಜೇಮ್ಸ್ ವಿಲ್ಸನ್ ಇವರು ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಆದಾಯ ತೆರಿಗೆಯನ್ನು ವಿಧಿಸಿದ ವಿಧಿಸಿದರು. ಹೀಗಾಗಿ ಇದರ ಒಂದೂರ ಐವತ್ತನೇ ದಿನಾಚರಣೆಯ ಪ್ರಯುಕ್ತ ಎರಡು ಸಾವಿರದ ಹತ್ತರಿಂದ ಜುಲೈ ಇಪ್ಪತ್ನಾಲ್ಕರ ತಾರೀಕು ರಾಷ್ಟ್ರೀಯ ಆದಾಯ ತೆರಿಗೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ನಾಗರಿಕರು ಸಮಯಕ್ಕೆ ಸರಿಯಾಗಿ ತೆರಿಗೆ ಪಾವತಿಸುವ ಪ್ರಾಮುಖ್ಯತೆ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಆದ ರಾಷ್ಟ್ರದ ಅಭಿವೃದ್ಧಿಗೆ ನೀಡುವ ಕೊಡುಗೆಯನ್ನು ಎತ್ತಿ ಹಿಡಿಯಲು ಈ ದಿನವನ್ನು ಆಚರಿಸಲಾಗುತ್ತದೆ. ಇನ್ನು ಎರಡು ಸಾವಿರ ಸಾರಿ ಜುಲೈ ತಿಂಗಳಲ್ಲಿ ಆಚರಿಸುವಂಥ ಪ್ರಮುಖ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ. ಜುಲೈ ಒಂದನೇ ತಾರೀಕಂದು ಜಿ ಎಸ್ ಟಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ ಒಂದನೇ ತಾರೀಕಂದು ಚಾರ್ಟೆಡ್ ಅಕೌಂಟೆಂಟ್ ಡೇ ಅನ್ನು ಆಚರಿಸಲಾಗುತ್ತದೆ. ಇನ್ನು ಜುಲೈ ಒಂದನೇ ತಾರೀಕು ರಾಷ್ಟ್ರೀಯ ಅಂಚೆ ನೌಕರರ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ರಾಷ್ಟ್ರೀಯ ವೈದ್ಯರ ದಿನವನ್ನು ಸಹ ಜುಲೈ ಒಂದನೇ ತಾರೀಕು ಆಚರಿಸಲಾಗುತ್ತದೆ. ಇನ್ನು ಜುಲೈ ಎರಡನೇ ತಾರೀಕು ವಿಶ್ವ ಯು ಎಫ್ ಒ ದಿನವನ್ನಾಗಿ ಆಚರಿಸಲಾಗುತ್ತದೆ. ವಿಶ್ವ ಕ್ರೀಡಾ ಪತ್ರ ಪತ್ರಕರ್ತರ ದಿನವನ್ನು ಜುಲೈ ಎರಡನೇ ತಾರೀಕು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ ಮೂರನೇ ತಾರೀಕಂದು ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಜುಲೈ ನಾಲ್ಕು ಇದು ಯು ಎಸ್ ಎ ಸ್ವಾತಂತ್ರ್ಯ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಯು ಎಸ್ ಎ ಅಂದರೆ ಅಮೆರಿಕದ ಸ್ವಾತಂತ್ರ್ಯ ದಿನಾಚರಣೆ. ನಮ್ಮ ಭಾರತದಲ್ಲಿ ಆಗಸ್ಟ್ ಹದಿನೈದು ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದರೆ, ಅಮೆರಿಕದಲ್ಲಿ ಜುಲೈ ನಾಲ್ಕನೇ ತಾರೀಕಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ.
ಇನ್ನು ಜುಲೈ ಆರರಂದು ವಿಶ್ವ ಜೂನೋಸ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯೆ ದಿನವನ್ನಾಗಿ ಆಚರಿಸಲಾಗುತ್ತದೆ. ಜುಲೈ ಹದಿನಾಲ್ಕು ಬ್ಯಾಸ್ಟಿಲ್ ಡೇ ಅಥವಾ ಫ್ರೆಂಚ್ ರಾಷ್ಟ್ರೀಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಜುಲೈ ಹದಿನೈದರಂದು ವಿಶ್ವ ಯುವ ಕೌಶಲ್ಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ ಹದಿನೇಳು ಅಂತಾರಾಷ್ಟ್ರೀಯ ನ್ಯಾಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಜುಲೈ ಹದಿನೆಂಟರಂದು ನೆಲ್ಸನ್ ಮಂಡೇಲಾ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಜುಲೈ ಇಪ್ಪತ್ತು ವಿಶ್ವ ಚೆಸ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಜುಲೈ ಇಪ್ಪತ್ತೆರಡು ರಾಷ್ಟ್ರೀಯ ಧ್ವಜ ದಿನವನ್ನು ಹಾಗೂ ಪೈ ದಿನವನ್ನಾಗಿ ಸಹ ಆಚರಿಸಲಾಗುತ್ತದೆ. ಇನ್ನು ಜುಲೈ ಇಪ್ಪತ್ತ್ಮೂರು ರಾಷ್ಟ್ರೀಯ ಪ್ರಸಾರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಆಹಾರ ಮತ್ತು ಕೃಷಿ ಸಂಸ್ಥೆಯ ವರದಿಯ ಪ್ರಕಾರ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಯಾವ ದೇಶವು ಹೆಚ್ಚು ಅರಣ್ಯ ಪ್ರದೇಶವನ್ನು ಗಳಿಸಿದೆ ಎಂಬ ಪ್ರಶ್ನೆ. ಭಾರತ ಇದಕ್ಕೆ ಸರಿಯಾದಂಥ ಉತ್ತರ, ಆಪ್ಷನ್ ಎ is correct. ಆಹಾರ ಮತ್ತು ಕೃಷಿ ಸಂಸ್ ಕೃಷಿ ಸಂಸ್ಥೆಯ ಹೊಸ ವರದಿಯ ಪ್ರಕಾರ ಭಾರತವು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ವಾರ್ಷಿಕವಾಗಿ ಎರಡು ಲಕ್ಷದ ಅರವತ್ತಾರು ಸಾವಿರ ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ಗಳಿಸಿದೆ. ಈ ಅವಧಿಯಲ್ಲಿ ಮಹತ್ವದ ಅತ್ಯಂತ ಅರಣ್ಯ ಪ್ರದೇಶದ ಲಾಭವನ್ನು ಹೊಂದಿರುವ ಟಾಪ್ ಟೆನ್ ದೇಶಗಳಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಚೀನಾವು ಹತ್ತೊಂಬತ್ತು ಸ ಸಾರಿ ಹತ್ತೊಂಬತ್ತು ಲಕ್ಷದ ಮೂವತ್ತೇಳು ಸಾವಿರ ಹೆಕ್ಟರ್ ಹೆಕ್ಟರ್ಗಳ ಗರಿಷ್ಠ ಅರಣ್ಯ ಪ್ರದೇಶವನ್ನು ಗಳಿಸುವುದರೊಂದಿಗೆ ಜಗತ್ತಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಆಸ್ಟ್ರೇಲಿಯಾವು ನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಹೆಕ್ಟರ್ಗಳೊಂದಿಗೆ ಭಾರತವು ಮತ್ತು ನಂತರದ ಸ್ಥಾನದಲ್ಲಿ ನಂತರ ಸ್ಥಾನದಲ್ಲಿದೆ. ಆಸ್ಟ್ರೇಲಿಯಾ ಭಾರತವು ನಂತರ ಸ್ಥಾನದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಇದೆ. ಇನ್ನು ಟಾಪ್ ಟೆನ್ನಲ್ಲಿರುವಂಥ ಇತರ ದೇಶಗಳು ಯಾವಪ್ಪ ಅಂದರೆ Chile, Vietnam, Turkey, United States, France, Italy ಮತ್ತು ರೋಮೇನಿಯಾ ದೇಶಗಳು ಸೇರಿಕೊಂಡಿವೆ. ಇನ್ನು ಆಹಾರ ಮತ್ತು ಕೃಷಿ ಸಂಸ್ಥೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇದು ಹಸಿವನ್ನು ಎದುರಿಸಲು ಮತ್ತು ಎಲ್ಲರಿಗೂ ಆಹಾರದ ಭದ್ರತೆಯನ್ನು ಸಾಧಿಸಲು ಅಂತಾರಾಷ್ಟ್ರೀಯ ಪ್ರಯತ್ನಗಳನ್ನು ಮಾಡಲು ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ಪ್ರಸ್ತುತ ಡೈರೆಕ್ಟರ್ ಜನರಲ್ ಕು ಟ್ಯಾಂಗೋ ಅವರಿದ್ದಾರೆ. ಇದರ ಪ್ರಧಾನ ಕಚೇರಿ ಇದು ರೋಮ್ನ ಇಟಲಿಯಲ್ಲಿ. ಇದು ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಇನ್ನು ಅದಕ್ಕಿಂತ ಮುಂಚೆ ಇತ್ತೀಚೆಗೆ ನಡೆದ ಕೆಲವೊಂದಷ್ಟು ಪ್ರಚಲಿತ ಘಟನೆ ಬಗ್ಗೆ ತಿಳ್ಕೊಳ್ಳೋಣ. ಮುಂಬೈ ಮತ್ತು ದೆಹಲಿ ವಿಶ್ವದ ಐವತ್ತು ಶ್ರೀಮಂತ ನಗರಗಳಲ್ಲಿ ಹೆನ್ಲಿ ಮತ್ತು ಪಾಲುದಾರರ ಇಲಾಖೆ ಪಾಲುದಾರ ನಗರಗಳಲ್ಲಿ ಆಯ್ಕೆಯಾಗಿವೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಮೂರನೇ ವಿಶ್ ಮೂರನೇ ಅತಿದೊಡ್ಡ ಸೌರ ವಿದ್ಯುತ್ ಉತ್ಪಾದಕವಾಗಿ ಭಾರತವು ಆಯ್ಕೆಯಾಗಿದೆ ಮತ್ತು ಜಾಗತಿಕವಾಗಿ ಐದನೇ ವಿದ್ಯುತ್ ವಿಮರ್ಶೆ ರಾಷ್ಟ್ರವಾಗಿ ಆಯ್ಕೆಯಾಗಿದೆ. ಯುನೈಟೆಡ್ ಕಿಂಗ್ಡಮ್ ಮೂಲದ ಜಾಗತಿಕ ಚಿಂತಕರ ಚಾವಡಿ ತನ್ನ ವರದಿಯನ್ನು ಪ್ರಕಟಿಸಿದೆ. ಭಾರತವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೂರ ಹನ್ನೊಂದು ಬಿಲಿಯನ್ ರವಾನೆಯನ್ನು ಸ್ವೀಕರಿಸಿದೆ. ವಿಶ್ವ ಇದು ವಿಶ್ವ ವಲಸೆ ವರದಿ ಈ ಒಂದು ಮಾಹಿತಿ ನೀಡಿದೆ. ಕೇಂದ್ರ ವಾಣಿಜ್ಯ ಸಚಿವಾಲಯ ಬಿಡುಗಡೆ ಮಾಡಿದ ಇತ್ತೀಚಿನ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ರಫ್ತು ಮಾಡಿದ ಒಟ್ಟು ಎರಡುನೂರ ಮೂವತ್ತೆಂಟು ದೇಶ ಪ್ರದೇಶ ದೇಶಗಳು ಅಥವಾ ಪ್ರದೇಶಗಳಲ್ಲಿ ಒಂದೂರ ಹದಿನೈದು ದೇಶಗಳಲ್ಲಿ ಭಾರತದ ರಫ್ತು ಧನಾತ್ಮಕ ಬೆಳವಣಿಗೆಯನ್ನು ದಾಖಲಿಸಿದೆ ಎಂಬ ವರದಿಯನ್ನು ನೀಡಿದೆ. ಇನ್ನು ಮುಂದಿನ ಪ್ರಶ್ನೆ, ಎಸ್ಟೋನಿಯಾ ದೇಶದ ಮುಂದಿನ ಪ್ರಧಾನಮಂತ್ರಿಯಾಗಿ ಸಂಸತ್ತಿನಿಂದ ಯಾರು ಅನುಮೋದನೆ ಪಡೆದರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option B Kristen Michal. Kristen Michal ಇವರು ಕಾಜಾ ಕಲಾಸ್ ಬದಲಿಗೆ ಇತ್ತೀಚೆಗೆ ಯುರೋಪಿಯನ್ ಒಕ್ಕೂಟದ ವಿದೇಶಾಂಗ ನೀತಿಯ ಮುಖ್ಯಸ್ಥರಾಗಲು ರಾಜೀನಾಮೆ ನೀಡಿದರು. ಕಲಾಸ್ನಂತಹ ಕಲಾಸ್ ನಂತರ ಮಿಚಲ್ ಲಿಬರಲ್ ರಿಫಾರ್ಮ್ ಪಕ್ಷದವರು. ಲಿಬರಲ್ ಎಸ್ಟೋನಿಯಾ ಇವರು ಎರಡುನೂರು ಪಕ್ಷ ಮತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಜೊತೆಗೆ ಮಿಚೆಲ್ ಅವರ ಪೂರ್ವವರ್ತಿಯಂತೆ ಅದೇ ಕೇಂದ್ರ ಬಲ ಬಹುಮತದ ಒಕ್ಕೂಟವನ್ನು ಮುನ್ನಡೆಸುತ್ತಾರೆ. ಎಸ್ಟೋನಿಯಾ ಉತ್ತರ ಯುರೋಪಿಯನ್ ಒಂದು ದೇಶವಾಗಿದೆ. ಇದು ಬಾಲ್ಟಿಕ್ ಸಮುದ್ರ ಮತ್ತು ಫಿನ್ಲ್ಯಾಂಡ್ ಕೊಲ್ಲಿಯ ಗಡಿಯಾಗಿದೆ. ಟ್ಯಾಲಿನ್ ಇದರ ರಾಜಧಾನಿಯಾಗಿದೆ. ಇನ್ನು ಇತ್ತೀಚೆಗೆ ಆದಂಥ ಕೆಲವೊಂದಿಷ್ಟು ನೇಮಕ ನೇಮಕಾತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹದಿನೆಂಟನೇ ಲೋಕಸಭೆಯ ಸ್ಪೀಕರ್ ಆಗಿ ಓಂ ಬಿರ್ಲಾ ಅವರು ಆಯ್ಕೆಯಾಗಿದ್ದಾರೆ. ಹದಿನೆಂಟನೇ ಲೋಕಸಭೆಯ ಹಂಗಾಮಿ ಸ್ಪೀಕರ್ ಆಗಿ ಭರ್ತೃಹರಿ ಮೆಹತಾಬ್ ಅವರು ನೇಮಿಸಲಾಗಿತ್ತು. ವಿದೇಶಾಂಗ ಕಾರ್ಯದರ್ಶಿಯಾಗಿ ಎನ್ ಎಸ್ ಎದ ಉಪಮುಖ್ಯಸ್ಥ ವಿಕ್ರಮ್ ಮಿಸ್ರಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಇನ್ನು ಸೇನಾ ಮುಖ್ಯಸ್ಥರಾಗಿ ಲೆಫ್ಟಿನೆಂಟ್ ಜನರಲ್ ಉಪೇಂದ್ರ ದ್ವಿವೇದಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಸೇನಾ ಸಿಬ್ಬಂದಿ ಮುಖ್ಯಸ್ಥರಾಗಿ ಜನರಲ್ ಎನ್ ಎಸ್ ರಾಜಾ ಸುಬ್ರಹ್ಮಣ್ಯ ಅವರನ್ನು ಆಯ್ಕೆ ಮಾಡಲಾಗಿದೆ. ಆಂಧ್ರ ಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಎನ್ ಚಂದ್ರಬಾಬು ನಾಯ್ಡು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಅರುಣಾಚಲದ ಅರುಣಾಚಲ ಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಪೇಮಾ ಖಂಡು ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಜಾರ್ಖಂಡ್ನ ಮುಖ್ಯಮಂತ್ರಿಯಾಗಿ ಹೇಮಂತ್ ಸೊರೇನ್ ಅವರು ಆಯ್ಕೆಯಾಗಿದ್ದಾರೆ. ಒಡಿಶಾದ ಮುಖ್ಯಮಂತ್ರಿಯಾಗಿ ಮೋಹನ್ ಚರಣ್ ಮಾಝಿ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಸಿಕ್ಕಿಂನ ಮುಖ್ಯಮಂತ್ರಿಯಾಗಿ ಪ್ರೇಮ್ ಸಿಂಗ್ ತಮಾಂಗ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಎರಡು ಸಾವಿರ ಇಪ್ಪತ್ತೈದು ಜುಲೈರ ಒಳಗೆ ರೈಲ್ವೆ ಸಂಪರ್ಕವನ್ನು ಪಡೆಯುವ ಈಶಾನ್ಯ ಭಾರತದಲ್ಲಿ ಯಾವ ನಗರವು ನಾಲ್ಕನೇ ರಾಜಧಾನಿಯಾಗಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿ ಸರಿಯಾದ ಉತ್ತರ ಆಪ್ಷನ್ ಡಿ ಐಜ್ವಾಲ್. ಮಿಜೋರಾಂನ ಐಜ್ವಾಲ್ ಸಂಪರ್ಕದೊಂದಿಗೆ ನಾಲ್ಕನೇ ನಾರ್ತ್ ಈಸ್ಟ್ ರಾಜಧಾನಿಯಾಗಿ ಬೈರಾಬಿ ಸೈರಾಂಗ್ ಬಿಜಿ ಟ್ರ್ಯಾಕ್ ಜುಲೈ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಪೂರ್ಣಗೊಳ್ಳಲಿದೆ. ರಾಷ್ಟ್ರೀಯ ಪ್ರಾಮುಖ್ಯತೆಯ ಯೋಜನೆ ಹನ್ನೆರಡು ಪಾಯಿಂಟ್ ಎಂಟು ಕಿಲೋಮೀಟರ್ ಸುರಂಗಗಳು, ಐವತ್ತೈದು ಪ್ರಮುಖ ಸೇತುವೆಗಳು ಮತ್ತು ಎಂಬತ್ತೊಂಬತ್ತು ಚಿಕ್ಕ ಸೇತುವೆಗಳನ್ನು ಒಳಗೊಂಡಿದೆ. ಇದು ನಾಲ್ಕು ನಿಲ್ದಾಣಗಳನ್ನು ಹೊಂದಿದೆ ಹೊಂದಿದೆ ಯಾವುದಪ್ಪ ಅಂದರೆ ಹೋಟೋಕಿ, ಕೌನ್ಪುಯಿ, ಮುಲ್ಕಾಂಗ್ ಮತ್ತು ಸೈರಾಂಗ್. ಇನ್ನು ಮುಂದಿನ ಪ್ರಶ್ನೆ, ಶ್ರಮಿಕ್ ಬಸೇರಾ ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಗುಜರಾತ್. ಗುಜರಾತ್ನ ಮುಖ್ಯಮಂತ್ರಿಯಾದಂಥ ಭೂಪೇಂದ್ರ ಪಟೇಲ್ ಅವರು ಸುಮಾರು ಹದಿನೈದು ಸಾವಿರ ಕಟ್ಟಡ ಕಾರ್ಮಿಕರಿಗೆ ದಿನಕ್ಕೆ ಐದು ರೂಪಾಯಿಗಳ ನಾಮಮಾತ್ರ ದರದಲ್ಲಿ ತಾತ್ಕಾಲಿಕ ವಸತಿ ಕಲ್ಪಿಸಲು ಶ್ರಮಿಕ್ ಬಸೇರಾ ಎಂಬ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಶ್ರಮಿಕ್ ಬಸೇರಾ ಯೋಜನೆಯು ಪೋರ್ಟಲ್ ಅನ್ನು ಸಹ ಸಿಎಂ ಬಿಡುಗಡೆ ಮಾಡಿದ್ದಾರೆ. ಮುಂದಿನ ಮೂರು ವರ್ಷಗಳಲ್ಲಿ ಮೂರು ಲಕ್ಷ ಕಟ್ಟಡ ಕಾರ್ಮಿಕರ ಅನುಕೂಲಕ್ಕಾಗಿ ಗುಜರಾತ್ನಾದ್ಯಂತ ಇಂತಹ ಹೆಚ್ಚಿನ ವಸತಿ ಕೇಂದ್ರಗಳನ್ನು ನಿರ್ಮಿಸಲಾಗುವುದೆಂದು ಗುಜರಾತ್ನ ಮುಖ್ಯಮಂತ್ರಿಯವರು ಭೂಪೇಂದ್ರ ಪಾಟೀಲ್ ಅವರು ಹೇಳಿಕೆ ನೀಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಡಿಯಲ್ಲಿ ಭಾರತದಲ್ಲಿನ ಎಲ್ಲ ಸರ್ಕಾರಿ ಕಟ್ಟಡಗಳ ಒಂದು ನೂರು ಪ್ರತಿಶತ ಸೌರೀಕರಣದ ಗುರಿಯ ವರ್ಷ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option B two thousand twenty four. ಸರಿ, ಇದಕ್ಕೆ ಸರಿಯಾದಂಥ ಉತ್ತರ option C two thousand twenty five. Tata Power ಕಂಪನಿಯ ಅಂಗಸಂಸ್ಥೆಯಾದ Tata Power Renewable Energy Limited T P R E L ನ ಮತ್ತು N H P C Renewable Energy Limited ಕೇಂದ್ರ ಸಚಿವಾಲಯಗಳು, ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರಿ ಕಟ್ಟಡಗಳಾದ್ಯಂತ ಮೇಲ್ಛಾವಣಿಯ ಸೌರ ಯೋಜನೆಗಳನ್ನು ಸ್ಥಾಪಿಸಲು ಒಂದು ಎಂ ಒ ಯುಗೆ ಸಹಿಯನ್ನು ಮಾಡಿಕೊಂಡಿವೆ. ಈ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಎಲ್ಲ ಸರ್ಕಾರಿ ಕಟ್ಟಡಗಳನ್ನು ಸೌರೀಕರಣಗೊಳಿಸಲು ಒಂದು ಗುರಿಯನ್ನು ಹಾಕಿಕೊಂಡಿದೆ. ಈ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಬಗ್ಗೆ ತಿಳಿದುಕೊಳ್ಳೋದಾದರೆ, ಇದನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿ ಹದಿಮೂರರಂದು ಪ್ರಾರಂಭಿಸಿದರು. ಈ ಯೋಜನೆಯು ಜನರು ತಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಸೌರ ವಿದ್ಯುತ್ ಘಟಕಗಳನ್ನು ಸ್ಥಾಪಿಸಲು ಪ್ರೋತ್ಸಾಹಿಸುತ್ತದೆ. ಪ್ರತಿಯಾಗಿ ಅವರು ಸ್ಥಾಪಿಸಲಾದ ಸೋಲಾರ್ ಘಟಕದಿಂದ ಉತ್ಪಾದಿಸುವ ಮೂರುನೂರು ಯೂನಿಟ್ವರೆಗೆ ವಿದ್ಯುತ್ತನ್ನು ತಿಂಗಳಿಗೆ ಉಚಿತವಾಗಿ ಪಡೆದುಕೊಳ್ಳುತ್ತಾರೆ. ಈ ಯೋಜನೆ ದೇಶದಾದ್ಯಂತ ಒಂದು ವಿಸ್ತರಣೆ ಮಾಡಲು ಗುರಿಯನ್ನು ಹೊಂದಿದೆ. ಒಂದು ಕೋಟಿ ಕುಟುಂಬಗಳು ಈ ಯೋಜನೆಯನ್ನು ಪಡೆದುಕೊಳ್ಳಲು ಭಾರತ ಸರ್ಕಾರವು ಈ ಯೋಜನೆಯನ್ನು ಪಡೆದುಕೊಳ್ಳಬೇಕೆಂಬ ಒಂದು ಉದ್ದೇಶ ಗುರಿಯನ್ನು ಹೊಂದಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ಸರ್ಕಾರವು I R C T ಸಿಯನ್ನು schedule A C P S ಸಿಗೆ ಅಪ್ಗ್ರೇಡ್ ಮಾಡಿದೆ. ಹಾಗಾದರೆ I R C ಟಿಯ ಪ್ರಸ್ತುತ ಮುಖ್ಯಸ್ಥರು ಅಥವಾ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸಂಜಯ್ ಕುಮಾರ್ ಜೈನ್. ಭಾರತೀಯ ರೈಲ್ವೆ ಅಡಿಗೆ ಮತ್ತು ಪ್ರವಾಸೋದ್ಯಮ ನಿಗಮ I R C T C ಗೋಲ್ನಿಂದ schedule ಬಿನಿಂದ schedule A ವರ್ಗಕ್ಕೆ ಅಪ್ಗ್ರೇಡ್ ಮಾಡಲಾಗಿದೆ. ಇದು ತನ್ನ ಇಪ್ಪತ್ತೈದನೇ ವರ್ಷದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸಿದೆ. ಇದನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲಾಯಿತು ಮತ್ತು ರೈಲ್ವೆ ಸಚಿವಾಲಯದ ಆಡಳಿತಾತ್ಮಕ ನಿಯಂತ್ರಣದಲ್ಲಿ ಇದು ಕಾರ್ಯನಿರ್ವಹಿಸುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರವು ಅರವತ್ತೇಳು ಪರ್ಸೆಂಟೇಜ್ ಮಾಲೀಕತ್ವವನ್ನು ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿ ಪಟ್ಟಿಯಲ್ಲಿ ಮಾಡಲಾಗಿದೆ. ಇದರ ಪ್ರಸ್ತುತ ಮುಖ್ಯಸ್ಥರು ಸಂಜಯ್ ಕುಮಾರ್ ಜೈನ್. ಸ್ಮೃತಿ ಮಂದಾನ ಅವರನ್ನು ಹಿಂದಿಕ್ಕುವ ಮೂಲಕ ಭಾರತದ ಯುವ ಮಹಿಳಾ ಕ್ರಿಕೆಟಿಗರು ಭಾರತದ ಅತಿ ಹೆಚ್ಚು ಟಿ ಟ್ವೆಂಟಿ ರನ್ ಗಳಿಸುವ ಆಟಗಾರ್ತಿ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option B Harmanpreet Kaur. U A E ವಿರುದ್ಧ ಮಹಿಳಾ ಏಷ್ಯಾ ಟಿ ಟ್ವೆಂಟಿ ಕಪ್ ಪಂದ್ಯದಲ್ಲಿ ಹರ್ಮನ್ಪ್ರೀತ್ ಕೌರ್ ಇವರು ನಲವತ್ತೇಳು ಎಸೆತಗಳಲ್ಲಿ ಅರವತ್ತಾರು ರನ್ ಗಳಿಸುವ ಮೂಲಕ ಮೂರು ಸಾವಿರ ನಾಲ್ಕುನೂರ ಹದಿನೈದು ರನ್ ಗಳಿಸುವ ಮೂಲಕ ಮಹಿಳಾ ಟಿ ಟ್ವೆಂಟಿನಲ್ಲಿ ಮಹಿಳಾ ಟಿ ಟ್ವೆಂಟಿ ಭಾರತದ ಅತಿ ಹೆಚ್ಚು ರನ್ ಗಳಿಸಿದ ಸ್ಮೃತಿ ಮಂದಾನ ಅವರ ದಾಖಲೆಯನ್ನು ಹಿಂದಿಕ್ಕಿ ಇವರು ನೂತನವಾಗಿ ದಾಖಲೆ ನಿರ್ಮಿಸಿದ್ದಾರೆ. ಇನ್ನು ಇತ್ತೀಚೆಗೆ ನಡೆದ ಕೆಲವೊಂದಷ್ಟು ಕ್ರೀಡಾ ಸುದ್ದಿಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಭಾರತದ ಕುಶ್ ಮೈನಿ ಇವರು ಹಂಗೇರಿಯನ್ ಗ್ರ್ಯಾಂಡ್ ಪ್ರಿಕ್ಸ್ನಲ್ಲಿ ಮೊದಲ ಬಾರಿಗೆ ಫಾರ್ಮುಲಾ ಟು ಸ್ಪ್ರಿಂಟ್ ರೇಸನ್ನು ಗೆದ್ದಿದ್ದಾರೆ. ಇನ್ನು ಭಾರತದ ಟೆನ್ನಿಸ್ ಆಟಗಾರ ಯುಕಿ ಬಾಂಬ್ರ್ ಮತ್ತು ಫ್ರಾನ್ಸ್ನ ಅಲ್ಫಾನೋ ಒಲಿವೆಟ್ಟಿ ಇವರ ಸಹಭಾಗಿತ್ವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ವಿಸ್ ಓಪನ್ ಜೆಸ್ಟ್ಯಾಡ್ ಪುರುಷರ ಡಬಲ್ಸ್ನಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಅವರನ್ನು ಭಾರತೀಯ ಭಾರತೀಯ ಪುರುಷರ ಕ್ರಿಕೆಟ್ ತಂಡದ ನಾಯಕರನ್ನಾಗಿ ನೇಮಿಸಲಾಗಿದೆ. ಡಬ್ಲ್ಯೂ ಎಸ್ ಎಫ್ ವಿಶ್ವ junior squash championship two thousand twenty ಫೋರ್ನಲ್ಲಿ ಶೌರ್ಯ ಬಾವಾ ಇವರು ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. World Championship of Legends two thousand twenty four ಪ್ರಶಸ್ತಿಯನ್ನು ಭಾರತ ತಂಡಕ್ಕೆ ನೀಡಲಾಗಿದೆ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪುರುಷ ಮತ್ತು ಮಹಿಳೆಯರ ಸಿಂಗಲ್ಸ್ ವಿಂಬಲ್ಡನ್ ಪ್ರಶಸ್ತಿಯನ್ನು ಸ್ಪೇನ್ನ ಪುರುಷರಲ್ಲಿ ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಮತ್ತು ಮಹಿಳೆಯರ ವಿಭಾಗದಲ್ಲಿ ಜೆಕ್ ಗಣರಾಜ್ಯದ ಬಾರ್ಬೋರಾ ಕ್ರೆಜ್ಸಿಕೋವಾ ಅವರು ಪಡೆದುಕೊಂಡಿದ್ದಾರೆ. ಇನ್ನು ಅರ್ಜೆಂಟೈನಾ ತನ್ನ ಹದಿನಾರನೇ ಕೋಪಾ ಅಮೆರಿಕಾ ಫುಟ್ಬಾಲ್ ಪ್ರಶಸ್ತಿಯನ್ನು ಸಹ ಪಡೆದುಕೊಂಡಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ನ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಜಿಂಕ್ಯ ನಾಯಕ್. ಮೂವತ್ತೇಳು ವರ್ಷದ ಅಜಿಂಕ್ಯ ನಾಯಕ್ ಅವರು ಸಂಜಯ್ ನಾಯಕ್ ಅವರನ್ನು ಒಂದೂರ ಏಳು ಮತಗಳಿಂದ ಸೋಲಿಸಿದರು. ಒಟ್ಟು ಮೂರುನೂರ ಮೂವತ್ತೈದು ಮತಗಳಲ್ಲಿ ಎರಡುನೂರ ಇಪ್ಪತ್ತೊಂದು ಮತಗಳನ್ನು ಪಡೆದುಕೊಳ್ಳುವ ಮೂಲಕ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಅತ್ಯಂತ ಕಿರಿಯ ವ್ಯಕ್ತಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾದಂಥ ಅಮೋಲ್ ಕಾಳೆ ಅವರ ನಿಧನದ ನಂತರ ಈ ಒಂದು ಚುನಾವಣೆ ನಡೆದಿತ್ತು. ಅಜಿಂಕ್ಯ ನಾಯಕ್ ಅವರು ಈ ಹಿಂದೆ ಎಂ ಸಿ ಎ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದರು. ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೆರಡರಲ್ಲಿ ಗೆದ್ದ ಅಮೋಲ್ ಕಾಳೆ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಹಿರಿಯ ಪುರುಷ ಕ್ರಿಕೆಟಿಗರಿಗೆ ಒಂದು ನೂರು ಪರ್ಸೆಂಟೇಜ್ ವೇತನವನ್ನು ಹೆಚ್ಚಳಕ್ಕಾಗಿ ಯಶಸ್ವಿಯಾಗಿ ಪ್ರತಿಪಾದಿಸಿದ್ದರು.
ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ Upper Karnali hydro electric power project ಇದು ಯಾವ ದೇಶದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಭಾರತ. ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಏಜೆನ್ಸಿ ಲಿಮಿಟೆಡ್ ನೇಪಾಳದ ಕರ್ನಾಲಿ ನದಿಯ ಒಂಬೈನೂರು megawatt Upper Karnali hydro electric power ಯೋಜನೆಯ ಎರಡುನೂರು ಯೋಜನೆಯಲ್ಲಿ ಎರಡುನೂರ ತೊಂಬತ್ತು ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಲಿದೆ. ಈ ನದಿಯ ಓಟದ ಯೋಜನೆ ನೇಪಾಳ, ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಇಪ್ಪತ್ತೈದು ವರ್ಷಗಳವರೆಗೆ ವಿದ್ಯುತ್ತನ್ನು ಪೂರೈಸಲು ಪೂರೈಸುತ್ತದೆ. ಎರಡು ಸಾವಿರದ ಎಂಟರಲ್ಲಿ G M R Upper Karnali hydro power ಲಿಮಿಟೆಡ್ಗೆ ನೀಡಲಾಯಿತು. ಇದು ವಾರ್ಷಿಕವಾಗಿ ಮೂರು ಸಾವಿರದ ನಾಲ್ಕುನೂರ ಅರವತ್ತಾರು ಮಿಲಿಯನ್ ಯೂನಿಟ್ ವಿದ್ಯುತ್ತನ್ನು ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಎರಡು ಮಿಲಿಯನ್ ಟನ್ ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಸರಿದೂಸು ಸರಿದೂಗಿಸುತ್ತದೆ. ಇನ್ನು ಭಾರತೀಯ ನವೀಕರಿಸಬಹುದಾದ ಇಂಧನ ಇಂಧನ ಅಭಿವೃದ್ಧಿ ಸಂಸ್ಥೆ ಲಿಮಿಟೆಡ್ ಬಗ್ಗೆ ತಿಳಿದುಕೊಳ್ಳೋದಾದರೆ, ಇದು ಮಿನಿರತ್ನ ಒಂದು ವರ್ಗ ಒಂದು ಮತ್ತು ವರ್ಗ ಒಂದಕ್ಕೆ ಸೇರಿದೆ. ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯದ ಆಡಳಿತಾತ್ಮಕ ನಿಯಂತ್ರಣದಲ್ಲಿ ಭಾರತ ಸರ್ಕಾರದ ಒಂದು ಉದ್ಯಮವಾಗಿದೆ. I R E D A ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಸಂಸ್ಥೆಯಾಗಿ ಸ್ಥಾಪಿಸಲಾದ ಸಾರ್ವಜನಿಕ ಸೀಮಿತ ಸರ್ಕಾರಿ ಕಂಪನಿಯಾಗಿದೆ. ಇದು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಮತ್ತು ಶಕ್ತಿಯ ದಕ್ಷತೆಯ ಸಂರಕ್ಷಣೆ ಮೂಲಗಳಿಗೆ ಸಂಬಂಧಿಸಿದ ಯೋಜನೆಗಳನ್ನು ಸ್ಥಾಪಿಸಲು, ಸಹಾಯ ಉತ್ತೇಜಿಸಲು, ಅಭಿವೃದ್ಧಿಪಡಿಸಲು ಮತ್ತು ವಿಸ್ತರಿಸುವಲ್ಲಿ ತನ್ನ ಕಾರ್ಯವನ್ನು ತೊಡಗಿಸಿಕೊಂಡಿದೆ. ಇದರ ಧ್ಯೇಯವಾಕ್ಯ ಎನರ್ಜಿ ಫಾರ್ ಎವರ್. ಇದಿಷ್ಟು ವಿಡಿಯೋದಲ್ಲಿನ ಮಾಹಿತಿ. ಯಾರೂ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ಒಂದು ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ.